2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಹುಸ್ಕೂರು ಪಂಚಾಯಿತಿಯಲ್ಲಿ ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಸೊ ನಾನು ಕೂಡ ಗ್ರಾಮ ಸಭೆಯಲ್ಲಿ ಸಾಮಾನ್ಯವಾಗಿ ಎಲ್ಲ ಗ್ರಾಮ ಸಭೆಗಳಿಗೆ ಹೋಗ್ತೀನಿ ನಾನು. ಗ್ರಾಮ ಸಭೆ ಅಂತಕ್ಕಂಥದ್ದು ಭಾಳ ಪ್ರಮುಖವಾದಂಥ ಗ್ರಾಮ ಪಂಚಾಯತಿಯಲ್ಲಿ ನಡೀತಕ್ಕಂಥ ಸಭೆ ಇದು. ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು, ತೀರ್ಮಾನವನ್ನು ತಗೊಳ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ನಮ್ಮ ಇಲ್ಲಿನ ಅಧ್ಯಕ್ಷ ಅಂತ ರಮೇಶ್ ಅವರು ಮತ್ತು ಪಂಚಾಯತಿ ಎಲ್ಲ ಸದಸ್ಯರುಗಳು, ಅಧಿಕಾರಿಗಳು ಸೇರಿ ಈ ಖಾತವನ್ನು, ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಗಳಿಗೆ ಮನೆ ಮನೆಗೆ ಹೋಗಿ ಅವರೇ ಹೋಗಿ ಅವ್ರ ಹತ್ರ ಈ ಖಾತೆಗಳನ್ನು ಸುಮಾರು 500ಕ್ಕೂ ಹೆಚ್ಚು ಜನಗಳ ಈ ಖಾತೆಗಳನ್ನು ಮಾಡಿ ಇವತ್ತು ಅವ್ರಿಗೆ ಆ ಈ ಖಾತದ ಪ್ರಮಾಣ ಪತ್ರವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅಂಗವಿಕಲರು, ಈ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಅಂಗವಿಕಲರಿಗೆ ಅವರಿಗೆ ಒಂದಷ್ಟು ಪಂಚಾಯತಿಯಿಂದ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದು ಮಾದರಿ ಗ್ರಾಮ ಪಂಚಾಯತಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ. ತಾವು ನೋಡ್ಬೋದು, ಕಟ್ಟಡ, ಭವನಗಳು, ಅಂಬೇಡ್ಕರ್ ಭವನ, ವಿಶಾಲವಾದಂಥ ಆಟದ ಮೈದಾನ ಮತ್ತು ಈ ಒಂದು ಪಂಚಾಯತಿಯಲ್ಲಿ ಕೂಡ ಈಗ ಒಂದು ITI ಬಂದಿರತಕ್ಕಂಥದ್ದು ಮತ್ತು ಸ್ಮಶಾನದ್ದು ಭಾಳ ಸಮಸ್ಯೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರ್ನಿಂಗ್ ಸೆಂಟರ್ಗೆ ಜಾಗವನ್ನು ಕೂಡ ಮಂಜೂರಾಗಿದೆ. ಸೊ ಅದನ್ನು ಬರ್ನಿಂಗ್ ಸೆಂಟರ್ಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಪಂಚಾಯತಿ ಮತ್ತು ಸರ್ಕಾರದ ಕಡೆಯಿಂದ ಕೂಡ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಒಟ್ಟಾರೆ ಒಂದು ಮಾದರಿ ಗ್ರಾಮ ಪಂಚಾಯತಿಯಾಗಿ ಈ ಪಂಚಾಯತಿಯನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ರಮೇಶ್ ಮತ್ತು ಎಲ್ಲ ಉಳಿಕೆ ಹಿರಿಯ ಸದಸ್ಯರುಗಳಿಗೆ ಮತ್ತು ಸಿಬ್ಬಂದಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅಣ್ಣ, ಅದರಲ್ಲೂ ನಿಮ್ಮ ಅವಧಿನಲ್ಲಿ 5 ವರ್ಷ ಆಡಳಿತದಲ್ಲಿ ನಿಮ್ಗೆ ಏನು ಅನ್ನಿಸ್ತಾ ಇದೆ ಅವರ ಒಂದು ಕಾರ್ಯವೈಖರಿ?
ಈಗ ನಾನು ಮುಖಸ್ತುತಿ ಮಾಡಲ್ಲ, ಯಾರನ್ನ ಇದ್ರೆ ನೇರ ಬೈತೀನಿ, ಇಲ್ಲಾಂದರೆ ಹೇಳ್ತೀನಿ. 100 ಜನ 100 ಮಾತಾಡ್ಬೋದು, ಆದರೆ ನಾನು ಕಂಡಾಗೆ ಒಬ್ಬ ಕ್ರಿಯಾಶೀಲರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ್ಯಾವ ಗ್ರಾಮಗಳಲ್ಲಿ ಕೆಲಸ ಆಗಬೇಕು, ರಸ್ತೆದಿರ್ಬೋದು, ಹಣ ನಮ್ಮ ಪಂಚಾಯತಿಗೆ ರಸ್ತೆ ಆಗಿಲ್ಲ, ಬೇರೆ ಕಡೆ ಗ್ರ್ಯಾಂಟ್ ಹಾಕಿದ್ದೀರಿ, ಬೆನ್ನತ್ತಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ರಾಜೇಶ್ PDO ಕೂಡ ಕ್ರಿಯಾಶೀಲರಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ನನ್ನವರೆಗೂ ಕೂಡ ಭಾಳ ಸಮಸ್ಯೆಗಳನ್ನು ಏನು ತಂದಿಲ್ಲ, ಇಲ್ಲೇ ಆ ಸಮಸ್ಯೆಗಳೇನಿದೆಯೋ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಸೊ ಮಾಡಿದ್ದಾರೆ. ನನಗೂ ಕೂಡ ಈ ಗ್ರಾಮ ಪಂಚಾಯತಿ ಮೇಲೆ ವಿಶೇಷವಾದಂಥ ಅಭಿಮಾನ. ಯಾಕಂದರೆ ಕೆಲಸ ಮಾಡುವಂಥ ಅಧ್ಯಕ್ಷರು ಸದಸ್ಯರುಗಳಿದ್ದಾಗ ಕೆಲಸ ಮಾಡಿಕೊಡೋಕೆ ನನಗೂ ಕೂಡ ಖುಷಿ ಆಗ್ತದೆ. ಒಟ್ಟಾರೆ ಈ ಗ್ರಾಮ ಪಂಚಾಯತಿ ಒಂದು ಮಾದರಿ ಗ್ರಾಮ ಪಂಚಾಯತಿಯಾಗಿ ಹೊರಹೊಮ್ಮಿದೆ. ಸೊ ಅದಕ್ಕೆ ಕಾರಣಕರ್ತರಾದಂಥ ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಅವರಿಗೆ ಖಂಡಿತವಾಗಿ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ.
ಅಣ್ಣ.